ಈಗ ಚಟ್ನಾಗ ಬಿಡಿಸಿ ಮತ್ತೆ ಹುಡುಗರು ಕೊಡಗಿ ಹುಡುಗರನ್ನ ಚಟ್ನಾಗ ಬಿಡಿಸಿ. ಎಲ್ಲಿ ಕರ್ಕೊಂಬಂದರು? ಗಾಡಿ ನಗರಕ್ಕೆ ಹೋಯ್ತಿ ಅಂತ ನಾವು. ಏ ಕೊಡಪ್ಪ ಕೊಪ್ಪ ಡ್ರೈವರು.
ನಗರ ಟಿಕೆಟ್ ಕೊಟ್ಬಿಟ್ಟು ಅವ್ರನ್ನ ಕರ್ಕೊಂಡ್ಬಿಟ್ಟು ತಿರ್ಗಾ ಹೋಗ್ಲೆ.
ನೆಟ್ಟು ಬರಕ್ಕೆ ಅಣ್ಣಪ್ಪ
ಅವೇ
ಈ ಕಡೆ ಬರ್ಬೇಕು ಸರ್ ನೀವು.
ರೂಟ್ ಗಾಡಿ ಅಲ್ಲಪ್ಪ ಇದು, ಹೇಳಿ ಕೇಳಿ.
ಹಾ,
ಬರಗೈತ್ಲ ರೂಟ್ ಗಾಡಿ ಆಗಲ್ಲ ಅನ್ಬೈತಲ್ಲ.
ಗಾಡಿ ಇದು ಟೂರ್ ಗಾಡಿ.
ಅಲ್ಲ, ನೀವು ಬರ ವಾಗಲ ಕಟ್ ಮಾಡಿ ನೆಟ್ ಹೋಯ್ತು ಅನ್ಬೈತಲ್ಲ, ಇಲ್ಲಿ ಬರಗೈತ್ಲ ರೂಟ್ ಗಾಡಿ ಅಂದ್ಬಿಟ್ಟ.
ಈಗ ಚಟ್ನಾಗ ತಗೊಂಡ್ಬಿಡ್ತೀವಿ ಒಬ್ಬರನ್ನ ಈಗ ಆಗಲ್ಲ ಅಂತಲ್ಲ.
ಹುಡುಗೆಲ್ಲ ಬಿಟ್ಕೊಳ್ತೀನಿ ಅಂತ.
ಇಲ್ಲ ಇಲ್ಲ, ಇನ್ನ ಹೇಳಿ ನಮ್ಮ ಬಸ್ ಆಗಲ್ಲ, ಇದೇ ಬಸ್ ಬೇಕು ನಮಗ.
ನಮ್ ನೋಡ್ತೀನಿ ಅಂತಂದ್ರೆ ನೀವೇ ಈಗ ನಾವು ತಗೊಂಬ ಹುಡುಗಲ್ಕ್ ಹೋಗಿ ತಗೊಂಬ ಹೋಯ್ತೀನಿ ಅಂತಂದ್ರೆ ತಗ ನೀವು ಮೀನ್ ರೋಡ್ ಹೊಟ್ಟಾಗರೆ ಅದೇ ಕಟ್ ರೋಡ್ ಬಂದ್ರೆ ಬಂದ್ಬಿಟ್ಟು ರೂಲ್ಸ್ ಗಾಡಿ, ರೂಲ್ಸ್ ಗಾಡಿ, ಅದು ಏನು ಡಿಪೋಲ್ ಗಾಡಿ ಅಂತಿದ್ದಾರೆ.
ನಮ್ಮ ಬೈಕ್ ಬೇರೆ
ನೀವು ನಾವು ಆಗಲ್ಲ ಅನ್ಬೇಕಾಯ್ತು ಹೋಗಿ ನಾವೇ ಅನ್ನೋ ರೂಟ್ಗ.
ಏ ಬಡ ಮಿಲ್ಟ್ರಿ.
ಹಲೋ,
ಇಲ್ಲಿ ನಗರ ಟಿಕೆಟ್ ತಗೊಂಡ್ ಕೊಟ್ಲೋಡಿ ಕಟ್ಟೋರು ಇದ್ ಮಾಡ್ಕೋದು, ಅವ್ರು ಎಲ್ ಬಿಡೋದು?
ಈಗ ಚಟ್ನಾಗ ಬಿಡಿಸಿ ಮತ್ತೆ ಹುಡುಗರು ಕೊಡಗಿ ಹುಡುಗರನ್ನ ಚಟ್ನಾಗ ಬಿಡಿಸಿ. ಎಲ್ಲಿ ಕರ್ಕೊಂಬಂದರು? ಗಾಡಿ ನಗರಕ್ಕೆ ಹೋಯ್ತಿ ಅಂತ ನಾವು. ಏ ಕೊಡಪ್ಪ ಕೊಪ್ಪ ಡ್ರೈವರು.
ನಗರ ಟಿಕೆಟ್ ಕೊಟ್ಬಿಟ್ಟು ಅವ್ರನ್ನ ಕರ್ಕೊಂಡ್ಬಿಟ್ಟು ತಿರ್ಗಾ ಹೋಗ್ಲೆ.
ನೆಟ್ಟು ಬರಕ್ಕೆ ಅಣ್ಣಪ್ಪ
ಅವೇ
ಈ ಕಡೆ ಬರ್ಬೇಕು ಸರ್ ನೀವು.
ರೂಟ್ ಗಾಡಿ ಅಲ್ಲಪ್ಪ ಇದು, ಹೇಳಿ ಕೇಳಿ.
ಹಾ,
ಬರಗೈತ್ಲ ರೂಟ್ ಗಾಡಿ ಆಗಲ್ಲ ಅನ್ಬೈತಲ್ಲ.
ಟೂರ್ ಗಾಡಿ.
ಅಲ್ಲ, ನೀವು ಬರ ವಾಗಲ ಕಟ್ ಮಾಡಿ ನೆಟ್ ಹೋಯ್ತು ಅನ್ಬೈತಲ್ಲ, ಇಲ್ಲಿ ಬರಗೈತ್ಲ ರೂಟ್ ಗಾಡಿ ಅಂದ್ಬಿಟ್ಟ.
ಈಗ ಚಟ್ನಾಗ ತಗೊಂಡ್ಬಿಡ್ತೀವಿ ಒಬ್ಬರನ್ನ ಈಗ ಆಗಲ್ಲ ಅಂತಲ್ಲ.
ಹುಡುಗೆಲ್ಲ ಬಿಟ್ಕೊಳ್ತೀನಿ ಅಂತ.
ಇಲ್ಲ ಇಲ್ಲ, ಇನ್ನ ಹೇಳಿ ನಮ್ಮ ಬಸ್ ಆಗಲ್ಲ, ಇದೇ ಬಸ್ ಬೇಕು ನಮಗ.
ನಮ್ ನೋಡ್ತೀನಿ ಅಂತಂದ್ರೆ ನೀವೇ ಈಗ ನಾವು ತಗೊಂಬ ಹುಡುಗಲ್ಕ್ ಹೋಗಿ ತಗೊಂಬ ಹೋಯ್ತೀನಿ ಅಂತಂದ್ರೆ ತಗ ನೀವು ಮೀನ್ ರೋಡ್ ಹೊಟ್ಟಾಗರೆ ಅದೇ ಕಟ್ ರೋಡ್ ಬಂದ್ರೆ ಬಂದ್ಬಿಟ್ಟು ರೂಲ್ಸ್ ಗಾಡಿ, ರೂಲ್ಸ್ ಗಾಡಿ, ಅದು ಏನು ಡಿಪೋಲ್ ಗಾಡಿ ಅಂತಿದ್ದಾರೆ.
ನಮ್ಮ ಬೈಕ್ ಬೇರೆ.
ನೀವು ನಾವು ಆಗಲ್ಲ ಅನ್ಬೇಕಾಯ್ತು ಹೋಗಿ ನಾವೇ ಅನ್ನೋ ರೂಟ್ಗ.
ಏ ಬಡ ಮಿಲ್ಟ್ರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.